ಆಂಗ್ಸೈಟಿ ನನಗೆ ಅರ್ಥ ಆಗುತ್ತೆ, ನಿಮ್ಮ ರಾಜಕೀಯ ನನಗೆ ಅರ್ಥ ಆಗುತ್ತೆ. ಮಾಡಿ, ಬೇಡ ಮಾಡಬೇಡಿ ಅಂತ ಹೇಳಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ರಾಜಕೀಯ ಮಾಡಬೇಕು. ಅವರು ಮಿನಿಸ್ಟ್ರು ಉತ್ತರ ಕೊಡಕ್ ಶುರು ಮಾಡಿದ್ದಾರೆ, ನೀವು ಚರ್ಚೆ ಎಲ್ಲ ಮಾಡಿದ್ದೀರಿ ಅಲ್ವಾ? ಇವೆಲ್ಲ ವಿಚಾರಗಳನ್ನೆಲ್ಲ ಹೇಳಿದ್ದೀರಿ. Let him reply.
Sir,
ಆಮೇಲೆ ನೀವೇನ್ ಬೇಕಾದ್ರೂ ಕೇಳಿ ಮಿಸ್ಟರ್.
ಸರ್ ತಾವೇ ಹೇಳಿದ್ರಿ ಮತ್ತೆ ಎಲ್ಲಾರು ಬೇಕಾದ್ರೆ ಕ್ಲಾರಿಫಿಕೇಶನ್
ನೀವು ಹೋಮ್ ಮಿನಿಸ್ಟರ್ ಆಗಿದ್ದ ಸೀನಿಯರ್
ಸರ್, ನೀವಿರೋದ್ ನೋಡಿ ಜೋಶ್
ಕೇಳ್ಬೋದು.
ಕೇಳಿಯಪ್ಪ.
ಬಂದ್ಬಿಟ್ಟಿದೆ ನಮ್ ಜಮೀರ್ ಅವ್ರಿಗೆ.
ಅವರು ಉತ್ತರ ಕೊಡಕ್ ಬಿಡಲ್ಲ ಅಂತಂದ್ರೆ ಏನ್ ಮಾಡ್ಬೇಕು?
ನಾವು ಡಿಸ್ಟರ್ಬ್ ಮಾಡ್ಬೇಕು ಅಂತ ಹೇಳಲ್ಲ,
ನೀವು ಹೇಳ್ದಾಗೆ ಉತ್ತರ ಕೊಡ್ಬೇಕಾ?
ನಾವು ಹೀಗೆ
ಮಧ್ಯ ಮಧ್ಯೆ ನೀವು ಪ್ರಶ್ನೆಗಳಿಗೆಲ್ಲ ಉತ್ತರ ಕೊಡ್ತಾ ಕೂತಿರ್ಬೇಕಾ? ಅವರು ಮಾತಾಡುವಾಗ ಎಲ್ಲ ಹೇಳಿದ್ದೀರಿ ನೀವು.
ಇಲ್ಲ, ಒಂದು ಸಣ್ಣ ಕ್ಲಾರಿಫಿಕೇಶನ್ ಅವರು ರೆಕಾರ್ಡ್ ಸರಿ ಹೋಗ್ಬೇಕಲ್ಲ ಸರ್,
ಸರ್, ಅವರು ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟರು
ಅವರು ನಿಮ್ಮ ಪ್ರಶ್ನೆಗಳನ್ನ ಸದನದಲ್ಲಿ ಕೇಳಿ ಉತ್ತರ
ರೆಕಾರ್ಡ್ ಸರಿ ಹೋಗ್ಬೇಕಲ್ಲ.
ಸರ್.
ಕೊಡ್ತಾ ಇದ್ದಾರೆ. Let him reply, let him complete his reply.
ಅವರು sir, ಅವರು
You got every opportunity, you got every right to question him.
Ashok Narayan ಮತ್ತೆ ಕ್ಲಾರಿಫಿಕೇಶನ್ ಕೇಳ್ಬೋದಲ್ಲ,
ಅಲ್ಲಲ್ಲ,
ಅವನು ಏನಾದ್ರು ತಪ್ಪು ಮಾಡಿದ್ರೆ ಅಥವಾ ಸರಿ ಇಲ್ಲದೆ ಹೋದ್ರೆ, ನಿಮ್ಗೆ ಅಸಮಾಧಾನ ಇದ್ರೆ ಆಮೇಲೆ ಪ್ರಶ್ನೆ ಕೇಳಿ ಅದನ್ನ.
ಆ ತಪ್ಪು ಮಾಡಿದ್ಕೆ ನಾವು ಪ್ರಶ್ನೆ ಮಾಡಿದೆ ಸರ್.
ಅದು ಬಿಟ್ಬಿಟ್ಟು ಉತ್ತರನೇ ಹೇಳಕ್ ಬಿಡಲ್ಲ.
ಮತ್ತೆ ಕ್ಲಾರಿಫಿಕೇಶನ್ ಮತ್ತೆ ತಕೊಳ್ಳಿ.
ಕ್ಲಾರಿಫಿಕೇಶನ್ ಅಲ್ಲ ಸಭಾಧ್ಯಕ್ಷರೇ, ಅವ್ರು ಏನ್ ಹೇಳಿದ್ರು ಗೊತ್ತಾ?
ಯಾಕೆಂತಂದ್ರೆ ನೋಡಿ ಮಾನ್ಯ
ನಾವು ಮಸೀದಿ ಒಳಗಡೆ ಇರುವಂತ ಶಿವಲಿಂಗ ಇರುವಂತ ಲಿಂಗಗಳಿರುವಂತದನ್ನ ಮಸೀದಿಗಳನ್ನ ಒಡೆದಿದ್ದೀರಾ ಅಂತ ಹೇಳಿದ್ರು.
ಸದಸ್ಯರೇ,
ಇಲ್ಲ ಇಲ್ಲ, ಹಂಗಿಲ್ಲ.
ಹೇಳಿದ್ರು ಅವರು.
ಏ ಕೇಳಿಸ್ಕೊಂಡಿಲ್ಲ, ಕೇಳಿಸ್ಕೊಳ್ಳಿ ಸರಿಗೆ, ಕೇಳಿಸ್ಕೊಳ್ಳಿ.
ಹಿಂದೂ ಮಸೀದಿ ಒಳಗಡೆ ಇರುವಂತ ಶಿವಲಿಂಗವನ್ನ ಹಿಡ್ಕೊಂಡಿರೋ ದೇವಸ್ಥಾನ
ನಿಮ್ಮಂಗ್ ನಾವಿಲ್ಲ.
ಕನ್ಸರ್ನ್
ಹೊಡೆದ್ರು ಅಂದ್ರು.
ನೀವು
ಮಿನಿಸ್ಟರ್,
ಆಯ್ತು ಆಯ್ತು, ಕ್ಲಾರಿಟಿ
ಹೇಗೆ ಹೇಳಿದ್ರು ಅವರು?
ಮಿನಿಸ್ಟರ್
ಮಸೀದಿಗಳು ಕಟ್ಟಿರೋದು
ಬರೀಪ್ಪ.
ಹೇಗೆ ಹೇಳಿದ್ರು ಸ್ಟೇಟ್ಮೆಂಟ್?
ಅದನ್ನೆಲ್ಲ ಹುಡುಕ್ತಾ ಇದ್ದೀರಾ. ನಾವು ಆ ತರ ಅಲ್ಲ,
ನೀವ್ ಹೇಗೆ ಹೇಳಿದ್ರಿ ಆ ಸ್ಟೇಟ್ಮೆಂಟ್?
ಮಾನ್ಯ ಅಧ್ಯಕ್ಷರೇ,
ನಾವು ನಿಮ್ ತರ ಅಲ್ಲ, ನಿಮ್ ತರ ಅಲ್ಲ ಅಂತ ಹೇಳಿದ್ ನಾವು.
ಹಾಗೆ ನಾವು ಕೇಳಿದ್ದೇನೆ, ಒಂದೇ ಸ್ಟೇಟ್ಮೆಂಟ್ ಮುಗಿಸ್ಬೋದು.
ಇದೇ ಉತ್ತರ ಹೇಳ್ಬೇಕು ಅಂತ ಹೇಳಕ್ಕಾಗಲ್ಲ.
ನಾವು ನಮ್ ದೇವಸ್ಥಾನ ಕಟ್ಟಿದ್ರೆ ನಾವು ಮುಟ್ಟಲ್ಲ,
ದಯಮಾಡಿ ಅವ್ರನ್ನ
ನಾವೇನಾರ ಈಗ ನೀವು
ನಾವು ಮುಟ್ಟಲ್ಲ, ನಾವು ಮುಟ್ಟಲ್ಲ.
ಅವ್ರು
ದೇವಸ್ಥಾನಗಳನ್ನ ನಾವು ಮುಟ್ಟಲ್ಲ, ನೀವು
ಅಶ್ವಥ್ ಅವ್ರು ಕೇಳಿ,
ಅದೇ ಕೇಳಿ, ಅದೇ
ಬೇಕಾದ್ರೆ ಅದು ಇತಿಹಾಸದಲ್ಲಿ ಮುಟ್ಟಿದೆ.
ಅಶ್ವಥ್
Ashok ನಾರಾಯಣ ಅವರೇ, ಒಂದ್ ನಿಮಿಷ. Ashok ಸರ್, Ashok ಸರ್, ತಾವು ವಿರೋಧ ಪಕ್ಷದ
ನೀವು ಈ ರೀತಿಯಾಗಿ ಹೇಳಿದಾಗ
ಅಶ್ವಥ್ ಅವ್ರು ಮಾತಾಡ.
ನಾಯಕರಾಗಿದ್ದೀರಾ. ಒಂದ್ ನಿಮಿಷ Ashok,
ಅಲ್ಲ, ಅವ್ರು ಏನ್ ಮಾತಾಡ್ತಾ ಹುಷಾರಾಗಿರ್ಲಿ
ಆಯ್ತು,
ಒಂದ್ ನಿಮಿಷ
ಸರ್.
ಕ್ಲಾರಿಫಿಕೇಶನ್ ನೀವು ಕೇಳಿದವ್ರು ಹೇಳ್ತಾರೆ.
ಕೇಳ್ರಿ.
ಈಗ ನೀವು ಡೌಟ್ ಇಲ್ಲ ಕೇಳ್ತೇವೆ ಹೇಳ್ತಾರೆ.
ಇಲ್ಲಿ ಕೇಳಿ, ಕನ್ಕ್ಲೂಷನ್ ಬರ್ತೀನಿ ನಾನು, ಕನ್ಕ್ಲೂಷನ್ ಬರ್ತೀನಿ ನಾನು,
ಡೌಟ್ ಅಲ್ಲ ಸರ್,
ಜಮೀರ್ ಅವರೇ,
ಕನ್ಕ್ಲೂಷನ್ ಬರ್ತೀನಿ ನಾನು.
ಮಾನ್ಯ ಅಧ್ಯಕ್ಷರೇ,
ಜಮೀರ್ ಅವರೇ, ಜಮೀರ್
Ashok ಸರ್, Ashok ಸರ್,
ಮುಖ್ಯಮಂತ್ರಿಗಳಿದ್ದಾರೆ ಅಂತ ಸ್ಟಾರ್ಟ್ ಆಗ್ಬಿಟ್ಟಿದೆ ಅವರಿಗೆ.
ಅವರೇ, ಸಮಾಧಾನ ಕ್ಲಿಯರ್ ಅಂದ್ರೆ ಮಿಸ್ಅಂಡರ್ಸ್ಟ್ಯಾಂಡ್ ಆಗಿರ್ಬೋದು, ಕ್ಲಾರಿಟಿ ಕರೆಕ್ಟ್ ಮಾಡಿ.
ಇಲ್ಲ ಇಲ್ಲ ಇಲ್ಲ, ನಾನೇನು
ಒಂದೇ ನಿಮಿಷ, ನಾನು ಅವ್ರಿಗೆಲ್ಲ ನಿಮ್ಗೆ ಹೇಳ್ತಿದ್ದೀನಿ. ನಾನು ಒಂದೇ ನಿಮಿಷ ಸರ್.
ಅಧ್ಯಕ್ಷ, ನಿನ್ನೆ
ನಾನು ಅಪೋಸಿಷನ್ ಲೀಡರ್, ನಾನು ಮಾತಾಡುವಾಗ ಪರ್ಟಿಕ್ಯುಲರ್ ಆಗಿ ಮುಖ್ಯಮಂತ್ರಿಗಳೇ, ನಾನು ಸರ್ವೆ ನಂಬರ್ ಹೇಳಿದೆ, ಪರ್ಟಿಕ್ಯುಲರ್ ಮೈಸೂರು ಹೇಳಿದೆ, ನಾನು ಚಿಕ್ಕಬಳ್ಳಾಪುರ ಹೇಳಿದೆ, ಆಮೇಲೆ ಮಂಡ್ಯ ಹೇಳಿದೆ, ಆಮೇಲೆ ರಾಯಚೂರು, ಈ ತರದ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಹೇಳಿದೆ. ನಾನು ವಿಶ್ವೇಶ್ವರಯ್ಯನ ಓದಿರೋ ಸ್ಕೂಲ್ದು ನಾನು ಸರ್ವೆ ನಂಬರ್ ಕೊಟ್ಟು ಈ ಫೋಟೋನು ಎಲ್ಲ ತೋರಿಸ್ದೆ. ನನಗೆ ಹೆಂಗ್ ಉತ್ತರ ಬೇಕು ಅಂತ ನಾನು ಕೇಳೋದು, ನಾನು ಬಯಸೋದು, ಹಂಗೆ ಕೊಡಿ ಅಂತ ಹೇಳಕ್ಕಾಗಲ್ಲ.
ಓಕೆ,
ನಾನು ಹೇಳಿದ ಪಾಯಿಂಟ್ನ ಅವ್ರು ನೋಟ್ ಮಾಡ್ಕೋಬೇಕಾಯ್ತು. ನೀವು ಈ ತರ ಹೇಳಿದ್ರಿ, ವಿಶ್ವೇಶ್ವರಯ್ಯನವ್ರು ಓದಿದ ಶಾಲೆನ ನೀವು ಮಾಡಿದ್ದೀರಾ ಅಂತ. ನಾನು ಹೇಳ್ತಾ ಇದ್ದೀನಿ ಆ ಥರದ್ದು ಇಲ್ಲ, ಹಾಗೆ ಹೇಳ್ಬೇಕು. ಮತ್ತೆ ಮೈಸೂರ್ದು ನಾನು ಹೇಳಿದೆ 110 ಮನೆಗಳದ್ದು ನೀವು ಕೊಟ್ಟಿದ್ದೀರಾ, ಇಲ್ಲ ಆ ಥರದ್ದಿಲ್ಲ, ಆ ಥರದ್ದು ಏನಾನ ಇದ್ರೆ ಇಮಿಡಿಯೇಟ್ ಆಗಿ ನಾನು ವಜಾ ಮಾಡ್ತೀನಿ ಅಂತ ಒಂದೊಂದೇ ಹೇಳಿದ್ರೆ ಅದಕ್ಕೆ ಅರ್ಥ ಬರ್ತಾ ಇತ್ತು. ಇವರು ಸುಮ್ಮನೆ ಜನರಲ್ ಆಗಿ ಸ್ಟೇಟ್ಮೆಂಟ್ ಮಾಡಿದ್ರೆ ಅದು ಸ್ಯಾಂಟಿಟಿ ಬರಲ್ಲ.
ನಾವ್ ಇಷ್ಟು ಜನ ಮಾತಾಡಿದ್ರಿ, ಒಂದ್ ಸ್ಯಾಂಟಿಟಿ ಬರ್ಬೇಕಾದ್ರೆ ಈಗ ಮುಖ್ಯಮಂತ್ರಿಗಳು ಅವ್ರು ಮಾತಾಡುವಾಗ ನಾವು ನೋಟ್ ಮಾಡ್ಕೊಂಡು ಮಾತಾಡ್ಬೇಕು. ಇಲ್ಲ ನಾನು ಮಾತಾಡಿದ ವಿಚಾರಗಳನ್ನ ಮುಖ್ಯಮಂತ್ರಿಗಳು ಹೇಳ್ತಾರೆ, ನೀವು ಹಿಂಗೆ ಹೇಳಿದೆ ಅದಕ್ಕೆ ಇದು ಉತ್ತರ ಅಂತ ಹೇಳ್ತಾರೆ. ಹಾಗೆ ಹೇಳಿದ್ರೆ ಯಾರು ಮಾತಾಡೋದೇ ಇಲ್ಲ, ಮುಗ್ದೋಯ್ತು ನಮ್ದು, ಅಲ್ಲಿಗೆ ಕೇಳೋ ಪ್ರಶ್ನೆನೇ ಬರಲ್ಲ. ಅವ್ರು ಅದನ್ನ ಹೇಳ್ತಾ ಇಲ್ಲ, ಜನರಲ್ ಆಗಿ ಹೇಳ್ತಾರೆ. ಜನರಲ್ ಬೇಕಾಗಿಲ್ಲ, ಪರ್ಟಿಕ್ಯುಲರ್ ನಾವ್ ಏನೇನ್ ಕೇಳಿದ್ರಿ ಅದ್ರ ಬಗ್ಗೆ ಕ್ಲಾರಿಟಿ ಹೇಳ್ಬಿಟ್ರೆ ಮುಗ್ದೋಯ್ತು.
Ashok, ಅವ್ರು ಇನ್ನೂ ಪ್ರಾರಂಭ ಮಾಡಿದ್ದಾರೆ. ಇವ್ರು ಕೇಳದಂತ ಇವರು ಎತ್ತಿರ್ತಕ್ಕಂಥ ವಿಚಾರ ಇದೆಯಲ್ಲ, ಮೈಸೂರದಿರ್ಬೋದು, ಶ್ರೀರಂಗಪಟ್ಟಣದ ಇರ್ಬೋದು, ಚಿಕ್ಕಬಳ್ಳಾಪುರದ ಇರ್ಬೋದು, ಅಥವಾ ಯಾವುದೇ ಇರ್ಬೋದು. Let him reply, let him reply, let him answer your question.